ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to Pushpa vlogs. ನಾಳೆ ನವರಾತ್ರಿಯ 2ನೇ ದಿನ, ಅಂದರೆ ನಾಳೆ ಬಂದು ಬ್ರಹ್ಮಚಾರಿಣಿ ದೇವಿಯ ಅವತಾರವಾಗಿರುತ್ತೆ. ನಾಳೆ ಬಣ್ಣ ಬಂದು ಹಸಿರು ಬಣ್ಣದಾಗಿರುತ್ತೆ. ಅಂದರೆ ಹಸಿರು ಬಣ್ಣದ ಕಲರು ಸೀರೆ ಉಟ್ಕೊಂಡು ಪೂಜೆ ಸಹ ಮಾಡ್ಬೋದು. ದೇವಿ ಅಂದರೆ ಬಿಳಿ ಸೀರೆ ಉಟ್ಟು ಕೈಯಲ್ಲಿ ಕಮಂಡಲವನ್ನು ಹಿಡಿದು ಮತ್ತು ಜಪಮಾಲೆಯನ್ನು ಹಿಡಿದು ತಾಯಿ ಅವತಾರವಾಗಿರುತ್ತೆ. ಅಂದರೆ ನಾಳೆ ಬಂದು ಓಂ ಬ್ರಹ್ಮಚಾರಣ್ಯಾಯ ನಮಃ ಅಂತ 108 ಬಾರಿ ಹೇಳ್ಕೊಂಡು ನಾವು ಮಂತ್ರವನ್ನು ಪಠಿಸ್ತಾ ಇರಬೇಕಾಗುತ್ತೆ. ತುಂಬಾ ಒಳ್ಳೆಯದಾಗುತ್ತೆ. ನಾಳೆ ಏನು ಕಷ್ಟ ಅನಿಸೋದಿಲ್ಲ, ಯಾಕೆ ಅಂದರೆ ಮೊದಲನೇ ದಿನವೇ ನಾವು ಅಖಂಡ ದೀಪವನ್ನು ಹಚ್ಚಿರ್ತೀವಿ, ಮತ್ತು ಕಳಸ ಸ್ಥಾಪನೆ ಮಾಡಿರ್ತೀವಿ. ಹಾಗಾಗಿ ನಾಳೆ ಬರೀ ಹೂವಷ್ಟೇ ಚೇಂಜ್ ಮಾಡಿಕೊಂಡ್ರು ಕೂಡ ಸಾಕು. ಅಷ್ಟಾಗಿ ಏನೂ ಕಷ್ಟ ಅನಿಸೋದಿಲ್ಲ. ಮೊದಲನೇ ದಿನ ಅಂದರೆ ಸ್ವಲ್ಪ ರಿಸ್ಕು ಅನಿಸುತ್ತಷ್ಟೇ. ಅಂದರೆ ನಾಳೆ ಸಕ್ಕರೆಯಿಂದ ಮಾಡಿರ್ತಕ್ಕಂಥದ್ದನ್ನ ನೈವೇದ್ಯ ಇಟ್ಟು ಅಮ್ಮಂಗೆ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಅಂದರೆ 108 ಬಾರಿ ಮಂತ್ರವನ್ನು ಪಠಿಸ್ಬೇಕು. ನಾಳೆ ಸೇವಂತಿಗೆ ಅಂದರೆ ತುಂಬಾ ಇಷ್ಟ, ಅದರಲ್ಲೂ ವೈಟ್ ಕಲರ್ ಅಂತೂ ತುಂಬಾ ಇಷ್ಟವಾದದ್ದು. ಹಸಿರು ಕಲರ್ ಇಡಬೇಕು ಅಂದರೆ ತುಳಸಿ ಪತ್ರೆ ಕೂಡ ಇಡ್ಬೋದು. ಇದಿಷ್ಟು ನಾಳೆ ಪೂಜೆ ಮಾಡ್ತಕ್ಕಂಥದ್ದು. Thank you for watching.